ನೀ ಮೆಟ್ಟುವ ನೆಲ ಅದೆ ಕರ್ನಾಟಕ, ನೀನೇರುವ ಮಲೆ ಸಹ್ಯಾದ್ರಿ.
Hey guys, welcome back to my YouTube channel. ಮತ್ತೊಂದು ವಿಡಿಯೋಗೆ ಸ್ವಾಗತ. ಸೊ ಅಗೇನ್ ಇವತ್ತು ಸ್ಮಾಲ್ ಗ್ರೂಪ್ ರೈಡ್ ಅಷ್ಟೇ, ತುಂಬ ದೂರ ಏನಿಲ್ಲ. ಅಕ್ಕಯಮ್ಮ ಬೆಟ್ಟ ಅಂತೆ. ಆರು ಗಂಟೆಗೆ ಎಸ್ ಟಿ ಮಾಲ್ ಹತ್ರ ಮೀಟಪ್ ಇದೆ. ಸೊ ಆಲ್ಮೋಸ್ಟ್ ಬಂದಿದ್ದೀನಿ, ಇನ್ನು ಜಸ್ಟ್ ಫೈವ್ ಹಂಡ್ರೆಡ್ ಮೀಟರ್ಸ್ ಅಷ್ಟೇ ಇರೋದು. ಸೊ ಅವ್ರನ್ನೆಲ್ಲ ಮೀಟ್ ಆಗಿಬಿಟ್ಟು ಹೊರಡೋಣ. ಸೊ ಗೈಸ್, ಐದು ಜನ ಹೊರಟಿದ್ದೀವಿ. ಬಂದಿದ್ದೆ ಐದು ಜನ, ನಾಲ್ಕು ಎಕ್ಸ್ಪಲ್ಸ್ ಇದೆ, ಒಂದು ಮ್ಯಾವ್ರಿಕ್ ಇದೆ.
ಎಷ್ಟು ಓಡ್ತು?
ಮೂವತ್ತಾರು.
Not bad.
ಗಾಡಿನ ನಾನಾ?
I done forty two.
Drone ಇಲ್ಲೇ ಆಡ್ತಿದೆ.
ಅಲ್ಲ, ಅಲ್ಲೇ ನಿಂತ್ಕೊಂಡು. ಆಕ್ಚುಲಿ ಆ ಕಡೆ ಇರೋ ಅಲ್ಲಿ ಗುಡದ ಮೇಲೆ ಹೋಗ್ಬೋದು ತಗೊಂಡು.
ಹಾ,
ಈ ಕಡೆ ಬಂದ್ರೆ ಏನು ಇದೇನು ಇಲ್ವೇ ಇಲ್ಲ.
ಟೆಂ ಟೆಂಪಲ್ ಇದೆ ಅಷ್ಟೇನೆ.
ಬೈಕ್ ನೋಡಿದ್ರೆ ಚೆನ್ನಾಗಿ ಕಾಣುತ್ತೆ.
ಹಾ ಹೌದು ಅಲ್ಲ. ಟಾಪ್ ಇಂದ ಈ ತರ ಕಾಣಿಸುತ್ತೆ ನೋಡಿ. ಅಲ್ಲಿ sunset ಆಗ್ತಾ ಇದೆ, ಸಾರಿ sunrise ಆಗ್ತಾ ಇದೆ. ಸೊ ಗೈಸ್, ಟೆಂಪಲ್ ಒಳಗೆ ಹೋಗಿಲ್ಲ, ಜಸ್ಟ್ ಹಾಗೇನೆ ಹೋಗ್ತಾ ಇದೀವಿ. ಸೊ ಎಲ್ಲ ಹೋಗ್ತಾ ಇದೀವಿ ನೋಡಿ. ಸೊ ಬ್ಯಾಂಗ್ಳೂರಿಂದ ತುಂಬಾ ದೂರ ಏನೂ ಇಲ್ಲ ಅಕ್ಕಯಮ್ಮ ಬೆಟ್ಟ ಅಂತ. ಸೊ ಚೆನ್ನಾಗಿದೆ ಪ್ಲೇಸು. sunset ಇಲ್ಲ sunrise ನೋಡಕ್ ಬರೋದಿದ್ರೆ ತುಂಬಾ ನಿಯರ್ ಪ್ಲೇಸು. ಸೊ ಆರಾಮಾಗಿ ಬಂದು ಹೋಗ್ಬೋದು, ತುಂಬಾ ಕ್ರೌಡು ಇಲ್ಲ. ಸೊ ಈಗ ಎಲ್ಲಾದ್ರೂ ಬ್ರೇಕ್ಫಾಸ್ಟ್ ಮಾಡ್ಕೊಂಡ್ಬಿಟ್ಟು then ಮನೆ ಕಡೆ. ಟೈಮ್ ಹಾರ್ಡ್ಲಿ ಎಂಟು ಗಂಟೆ ಆಗಿರ್ಬೋದು ಅಷ್ಟೇನೆ, ತುಂಬ ಏನಾಗಿಲ್ಲ. ನೋಡಿ ಹೆಂಗ್ ಕಾಣಿಸ್ತಾ ಇದೆ ಬೆಟ್ಟ.
So guys, hope video ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.
ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು.